ನಮಸ್ಕಾರ ಸ್ನೇಹಿತರೆ, ಆರೋಗ್ಯವೇ ಭಾಗ್ಯ, ಸೇವೆಯೇ ಪರಮಧರ್ಮ ಎಂಬ ಮಾತಿದೆ. ಆದರೆ ಇಲ್ಲೊಬ್ಬ ವ್ಯಕ್ತಿ ಕ್ರೀಡಾಂಗಣದಲ್ಲಿ ಯುವಕರ ಜೊತೆ ಬೆರೆತು ಆಟ ಆಡ್ತಾರೆ, ದೇವಸ್ಥಾನದಲ್ಲಿ ಭಕ್ತರ ಸೇವೆ ಮಾಡ್ತಾರೆ, ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ನೆರವಾಗ್ತಾರೆ. ಹೌದು, ನಾವಿವತ್ತು ಹೇಳ್ತಿರೋದು Mulbagal ತಾಲೂಕಿನ ದೊಮ್ಮಸಂದ್ರದ ಶ್ರೀ ನಾರಾಯಣಸ್ವಾಮಿಯವರ ಬಗ್ಗೆ. ಬನ್ನಿ, ಅವರ ಈ ವಿಶೇಷವಾದ ವ್ಯಕ್ತಿತ್ವದ ಬಗ್ಗೆ ತಿಳಿಯೋಣ. ಇತ್ತೀಚೆಗೆ Mulbagal ತಾಲೂಕಿನ ಚಲ್ಲಪ್ಪಲ್ಲಿ ಗೇಟ್ ಬಳಿ ಗ್ರಾಮಾಂತರ ಪ್ರತಿಭೆಗಳಿಗಾಗಿ ಲಕ್ಕಶೆಟ್ಟಿಹಳ್ಳಿ premium league L P L cricket tournament ಅದ್ಧೂರಿಯಾಗಿ ನಡೆಯಿತು. ಸುಮಾರು ತಂಡಗಳು ಭಾಗವಹಿಸಿದ್ದ ಈ ಜಿದ್ದಾಜಿದ್ದಿನ ಪೈಪೋಟಿಯಲ್ಲಿ ದೊಮ್ಮಸಂದ್ರ ನಾರಾಯಣಸ್ವಾಮಿ, ಬೇಕರಿ ನಟರಾಜ್ ಹಾಗೂ ಹೈದರ್ ಸಾಬ್ ನೇತೃತ್ವದ ಶ್ರೀ ಚೌಡೇಶ್ವರಿ ಕ್ರಿಕೆಟ್ ಟೀಂ ಅದ್ಭುತ ಪ್ರದರ್ಶನ ನೀಡಿದೆ. ಇವರೆಲ್ಲರ ಒಗ್ಗಟ್ಟಿನ ಆಟದಿಂದಾಗಿ ಮೊದಲ ಬಹುಮಾನದ ಜೊತೆಗೆ ಆಕರ್ಷಕ ಟ್ರೋಫಿಯನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಅಂದಹಾಗೆ, ನಾರಾಯಣಸ್ವಾಮಿಯವರು ಕೇವಲ ಕಪ್ ಗೆಲ್ಲುವುದಕ್ಕಷ್ಟೇ ಸೀಮಿತವಾಗಿಲ್ಲ. ಇವರು ದೊಮ್ಮಸಂದ್ರ ಶ್ರೀ ಸುಬ್ರಹ್ಮಣ್ಯಸ್ವಾಮಿ ದೇವಾಲಯದ ಸಂಸ್ಥಾಪಕರಾದ ದಿವಂಗತ ಶ್ರೀ ಯೋಗಿ ಬೈಯಣ್ಣಸ್ವಾಮಿಗಳ ಸುಪುತ್ರರು. ತಂದೆ ಹಾಕಿಕೊಟ್ಟ ದಾರಿಯಲ್ಲೇ ಸಾಗುತ್ತಿರುವ ಇವರು ಯುವಕರಿಗೆ ಕ್ರೀಡೆಯಲ್ಲಿ ಪ್ರೋತ್ಸಾಹ ನೀಡಲು ತಾವೇ ಮೈದಾನಕ್ಕಿಳಿದು ಅವರ ಜೊತೆ ಆಟ ಆಡ್ತಾರೆ. ಯುವ ಪೀಳಿಗೆ ದಾರಿ ತಪ್ಪಬಾರದು, ಕ್ರೀಡೆ ಮತ್ತು ಆರೋಗ್ಯದ ಕಡೆ ಗಮನ ಕೊಡಬೇಕು ಅನ್ನೋದು ಇವರ ಕಾಳಜಿ. ಇನ್ನು ಭಕ್ತಿ ಮಾರ್ಗದಲ್ಲಿ ಇವರ ಸೇವೆ ಅಪಾರ. ದೊಮ್ಮಸಂದ್ರದ ಶ್ರೀ ಸುಬ್ರಹ್ಮಣ್ಯಸ್ವಾಮಿ ದೇವಾಲಯದಲ್ಲಿ ಪ್ರತಿವರ್ಷ ಸಾವಿರಾರು ಭಕ್ತರು ಕಾವಡಿ ಅರ್ಪಿಸ್ತಾರೆ. ಹೀಗೆ ಬರುವ ಎಲ್ಲಾ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಕಲ್ಪಿಸುವುದರ ಜೊತೆಗೆ ಶ್ರೀ ಸುಬ್ರಹ್ಮಣ್ಯಸ್ವಾಮಿ ಕಲ್ಯಾಣೋತ್ಸವವನ್ನು ಅದ್ಧೂರಿಯಾಗಿ ನೆರವೇರಿಸ್ತಾರೆ. Mulbagal ತಾಲೂಕಿನ ಅಯ್ಯಪ್ಪ ಮಾಲಾಧಾರಿಗಳಿಗೆ ನಾರಾಯಣಸ್ವಾಮಿಯವರು ಒಬ್ಬ ಮಾರ್ಗದರ್ಶಕ ಗುರುಸ್ವಾಮಿಗಳು. ಮಾಲಾಧಾರಣೆ, ಕನ್ಯಸ್ವಾಮಿ ಪೂಜೆ, ಗಂಟಸ್ವಾಮಿ ಪೂಜೆ ಹಾಗೂ ಇರುಮುಡಿ ಕಟ್ಟುವ ಕಾರ್ಯವನ್ನು ಶ್ರದ್ಧಾಭಕ್ತಿಯಿಂದ ಮಾಡಿಕೊಡ್ತಾರೆ. ದೊಮ್ಮಸಂದ್ರ ದೇವಾಲಯದ ಆವರಣದಲ್ಲಿ ಪ್ರತಿವರ್ಷ ಅದ್ಧೂರಿ ಅಯ್ಯಪ್ಪ ಸ್ವಾಮಿ ಪಡಿಪೂಜೆ ಹಮ್ಮಿಕೊಳ್ತಾರೆ. ಇಲ್ಲಿ ಕನ್ಯಾಸ್ವಾಮಿ ಮತ್ತು ಗಂಟಸ್ವಾಮಿ ಪೂಜೆಯನ್ನು ಉಚಿತವಾಗಿ ಮಾಡಿಕೊಟ್ಟು ನೆರೆದ ಎಲ್ಲಾ ಭಕ್ತರಿಗೂ ಪ್ರಸಾದ ಮತ್ತು ಊಟದ ವ್ಯವಸ್ಥೆ ಮಾಡ್ತಾರೆ. ಇಂದಿನ ಪೀಳಿಗೆಗೆ ನಮ್ಮ ಸಂಸ್ಕೃತಿ ಮತ್ತು ಸಂಪ್ರದಾಯ ತಿಳಿಸಲು ರಾತ್ರಿ ಭಜನಾ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾರೆ. ಆರೋಗ್ಯವೇ ಮಹಾಭಾಗ್ಯ ಎಂದು ನಂಬಿರುವ ಇವರು ಎಲ್ಲರಿಗೂ ಯೋಗ ಕಲಿಸಿಕೊಡ್ತಾರೆ. ಅಷ್ಟೇ ಅಲ್ಲ, ತಮ್ಮ ತಂದೆಯ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ಉಚಿತ ಆರೋಗ್ಯ ತಪಾಸಣೆ, ಕಣ್ಣಿನ ತಪಾಸಣೆ ಹಾಗೂ ರಕ್ತದಾನ ಶಿಬಿರಗಳನ್ನು ಇಂದಿಗೂ ಮುಂದುವರಿಸಿಕೊಂಡು ಹೋಗ್ತಿದ್ದಾರೆ. ಸರ್ಕಾರಿ ಶಾಲಾ ಮಕ್ಕಳಿಗೆ ಪ್ರತಿ ವರ್ಷ ಕಲಿಕಾ ಸಾಮಗ್ರಿ ಮತ್ತು ಬ್ಯಾಗ್ಗಳನ್ನು ವಿತರಿಸಿ ಶಿಕ್ಷಣಕ್ಕೂ ಪ್ರೋತ್ಸಾಹ ನೀಡ್ತಿದ್ದಾರೆ. ಒಂದಲ್ಲ ಎರಡಲ್ಲ, ಕ್ರೀಡೆ, ಆರೋಗ್ಯ, ಭಕ್ತಿ, ಸಮಾಜ ಸೇವೆ ಹೀಗೆ ಹತ್ತು ಹಲವು ಕ್ಷೇತ್ರಗಳಲ್ಲಿ ತಮ್ಮ ಕೈಲಾದಷ್ಟು ಸೇವೆ ಸಲ್ಲಿಸುತ್ತಿರುವ ದೊಮ್ಮಸಂದ್ರ ನಾರಾಯಣಸ್ವಾಮಿಯವರು ನಿಜಕ್ಕೂ ಒಬ್ಬ ಆದರ್ಶ ವ್ಯಕ್ತಿ. ವಿಶೇಷ ಅಂದ್ರೆ ಇವರು ಈ ಎಲ್ಲಾ ಕಾರ್ಯಕ್ರಮಗಳನ್ನು ಮಾಡುವುದು ಯಾವುದೇ ರಾಜಕೀಯ ಉದ್ದೇಶದಿಂದಲ್ಲ, ಬದಲಾಗಿ ಆತ್ಮತೃಪ್ತಿಗಾಗಿ ಮತ್ತು ಸಮಾಜದ ಒಳಿತಿಗಾಗಿ. ಇವರ ಈ ನಿಸ್ವಾರ್ಥ ಸೇವೆ ಹೀಗೆಯೇ ಮುಂದುವರಿಯಲಿ ಎಂದು ಆಶಿಸೋಣ.